ಗವಿಸಿದ್ಧನನ್ನ, ಗುರುನಾಥ ಶಿವಶಾಂತ ಶಿವಯೋಗಿಯನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿ, ಈ ವೇದಿಕೆಯ ಮೇಲಿರುವ ಎಲ್ಲ ಪೂಜ್ಯರಲ್ಲಿ, ಜನಪ್ರತಿನಿಧಿಗಳಲ್ಲಿ ಹಾಗೂ ಕಡಿಮೆ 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 ಜನಪ್ರತಿನಿಧಿಗಳಲ್ಲಿ ಹಾಗೂ ಕಾರ್ಖಾನೆಗಳನ್ನು ಉಳಿಸಿ ಮನುಷ್ಯರನ್ನೇ ಅಳಿಸಿ ಅನ್ನುವ ಹೋರಾಟ ಹೌದಲ್ಲ? ಕಾರ್ಖಾನೆಗಳನ್ನು ಕೆಡಿಸಿ ಮನುಷ್ಯರನ್ನೇ ಉಳಿಸಿ ಅನ್ನುವ ಈ ಹೋರಾಟ ಹಿತರಕ್ಷಣಾ ವೇದಿಕೆಯವರು ಮತ್ತು ಎಲ್ಲ ಸಂಘಟನೆಗಳು, ಸುಮಾರು 200 ಸಮೀಪ ಸಂಘಟನೆಗಳು ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಮತ್ತೆ ನಾವೆಲ್ಲ ಕರೆಯದೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ತಮಗೆಲ್ಲ ಶರಣು ಶರಣಾರ್ಥಿಗಳು. ಆ ವಿಡಿಯೋ ಇದು ಮೊಬೈಲ್ ರೆಕಾರ್ಡಿಂಗ್ ಲೈಟ್ ಬೇಕು, ವಿಡಿಯೋ ಲೈಟ್, ವಿಡಿಯೋ ಲೈಟ್. ನನ್ಗೆ ಗೊತ್ತೈತಿ ಇವತ್ತು ಇದನ್ನ ಓಡಿಸ್ತೀರಿ ನೀವೆಲ್ಲರೂ ಅಂತ. ಆದ್ರೆ ಲೈಟ್ ಓಡಿ ಅಲ್ಲ, ಅದು ಓಡೋದಕ್ಕಿಂತ ಮೊದಲು ಫ್ಯಾಕ್ಟ್ರಿ ಅವ್ರು ಓಡ್ಬೇಕು ನಮ್ಗೆ. ಅದು ನನ್ನ ಮಾತುಗಳನ್ನ ನಾ ಎಲ್ಲಿಂದ ಪ್ರಾರಂಭ ಮಾಡಬೇಕು ಅಂತ ಮೂರ್ನಾಲ್ಕು ದಿನಗಳಿಂದ ವಿಚಾರ ಮಾಡಿದೆ. ಕೆಲವು ಜನರು, ಯುವಕರು, ಅವರ ಅಭಿಪ್ರಾಯ ಇಲ್ಲ, ಫ್ಯಾಕ್ಟ್ರಿಗಳು ಬರಬೇಕು, ಫ್ಯಾಕ್ಟ್ರಿಗಳು ಬಂದರೆ ಯುವಕರಿಗೆ ಉದ್ಯೋಗ ಸಿಗ್ತದೆ. ನಾನು ಇದನ್ನು ಒಪ್ಕೊಂಡೆ. ಒಂದು ದೇಶದ ಪ್ರಗತಿಯಲ್ಲಿ ಕಾರ್ಖಾನೆಗಳ ಪಾತ್ರ ದೊಡ್ಡದಲ್ಲ ಅಂತ ನಾನು ಹೇಳ, ಕಾರ್ಖಾನೆಗಳು ಬೇಕು, ಆದ್ರೆ ಎಷ್ಟು ಬೇಕು ಅನ್ನೋದು ಮುಖ್ಯ. ಯಾವ ಭಾಗಕ್ಕೆ ಎಷ್ಟು ಬೇಕು. ಈಗ Koppal ತಾಲೂಕೇನಿದೆ, ನಾ ಹೇಳೋದು ಬರೇ Koppal ತಾಲೂಕು. ನಮ್ಮ ಯಾರೋ ಹುಡುಗರು ಒಂದು ಡಾಟಾ ಕೊಟ್ಟರು ನಮಗೆ, ಸುಮಾರು 202 ಫ್ಯಾಕ್ಟ್ರಿ ಬರೇ Koppal ತಾಲೂಕಿನಾಗ ಅದಾವ. ಅದರೊಳಗ 25ರಿಂದ 30 ಇವು ಉಗಳ ಕಾರ್ಖಾನೆ, ವಾಂತಿ ಮಾಡ್ಕೊಳ್ಳೋ ಕಾರ್ಖಾನೆ.
ಈ ಕಾರ್ಖಾನೆಗಳು ಇಷ್ಟೇ ಅಲ್ಲ, ಮತ್ತ ಇದು ನೀವು ಗಿಣಿಗೇರಿ ಹಿಡ್ಕೊಂಡು ಅಲ್ಲಾನಗರ್, ಕರ್ಕಿಹಳ್ಳಿ, ಗಿಣಿಗೇರಿ, ಗಿಣಿಗೇರಿ, ಅಲ್ಲಾನಗರ್, ಕಾಸನಕಂಡಿ, ಬಗನಾಳ್, ಆಮೇಲೆ ಚಿಕ್ಕ ಬಗನಾಳ್, ಕುಣಿಕೇರಿ, ಲಾಚನಕೇರಿ, ಕುಣಿಕೇರಿ ಹೋತು. ಈಗ ಮತ್ತೆ ನೆಕ್ಸ್ಟ್ ಮುದ್ದಾಬಳ್ಳಿ, ಗೊಂಡಬಾಳ ಹತ್ರ, ಹ್ಯಾಟಿ ಹತ್ರ ಮತ್ತೆ ಶುಗರ್ ಫ್ಯಾಕ್ಟ್ರಿ ಬರ್ತೈತಂತ. ಮತ್ ಮುಂದ್ ಹಂಗ ಅಲ್ಲಿಂದ ಚಿಕ್ಕ ಸಿಂದೋಗಿ, ಡಂಬ್ರಳ್ಳಿ, ನಾವು ಡಂಬ್ರಾಟ ಆಡ್ಕೊಂತ ಹೋಗೋದಷ್ಟೇ. ಮತ್ ಹಂಗ ಹೋಗ್ತಾರ ಅವರು. ಮತ್ತೆ ಈ ಕಡೆ ಭಾಗಕ್ಕ ಅರಸನಕೇರಿ ಈ ಕಡೆ ಎಲ್ಲ ಮತ್ತ ಅಣುವಿದ್ಯುತ್ ಸ್ಥಾವರ. ನಾ ನಿಮಗ್ ಕೇಳೋದು ಸುಮ್ಮನೆ ಸಾಮಾನ್ಯವಾಗಿ ವಿಮರ್ಶೆ, ಯಾರು ಟೀಕೆ ಅಂತಲ್ಲ. ಮತ್ ಈ ಕಡೆ ಬೆತ್ತಗಲ್ಲ ಅರಸನಕೇರಿ ಭಾಗನ ಹೋತು, ಈ ಕಡೆ ಗಿಳಿಗೇರಿ ಹಿಡ್ಕೊಂಡು ಈ ಹೊಳಿ ದಾಟದ ಮೇಲೆ ಅಲ್ಲಿ ಎಲ್ಲ ಹುಲಿಯಾಗು ಫ್ಯಾಕ್ಟ್ರಿ ಅದಾವ. ಅಲ್ಲಿಂದ ಹಿಡ್ಕೊಂಡು ಇಡೀ ಮಣ್ಣೆಲ್ಲ ಚಿನ್ನ ಬೆಳೆಯುವಂತ ಭೂಮಿ ಅದು. ಅದು ಹಿಡ್ಕೊಂಡು ಆ ಬೆಲ್ಟ್ ಹೋತು. ಮತ್ತೆ ಈಗ ಮುದ್ದಾಬಳ್ಳಿ ಆ ಕಡೆ ಬೆಲ್ಟ್ ಹೋತು.
ಸಿಗಲ್ಲ ಹಂಗಲ್ಲ ಅಲ್ಲಿ. ನಮಗೂ ಸಿಗೋಲ್ಲ. ಅದು ಅಜ್ಜಾರ್ ಈ ಕಡೆ ಒಳ್ಳೆ ಮಾತಾಡಕತ್ತಾರ.
Koppal ಫ್ಯಾಕ್ಟ್ರಿ ಆಯ್ತು. ಮತ್ ನೀವು ಹೋಗೋರು ಎಲ್ಲಿಗಂತ ನಾನು ಅಷ್ಟು ಸುತ್ತ ಫ್ಯಾಕ್ಟ್ರಿ ಆದ್ರೆ ಜನರನ್ನ ಎಲ್ಲಿ ಕಳಿಸ್ತೀರಿ? ಅದಕ್ಕೆ ಉತ್ತರ ಕೊಟ್ಟು ಫ್ಯಾಕ್ಟ್ರಿ ಕಟ್ಟಬೇಕಲ್ಲ ಎಲ್ಲ. ಜನ ಹೋಗೋದು ಎಲ್ಲಿಗೆ ನಾವು? ಈಗ ಮನುಷ್ಯ ತಾಯಿ ಇರ್ತಾರೆ, ತಾಯಿ ಮಗ ಚಂದ ಕಾಣ್ಬೇಕಂತ ತಿಳ್ಕೊಂಡು ಮುಖಕ್ಕ ಒಂದು ಕಡೆ ಕಾಡಿಗೆ ಹಚ್ತಾರ, ಹೌದಲ್ಲ? ಮುಖಕ್ಕ ಒಂದು ಕಾಡಿಗೆ ಹಚ್ಚಿದ್ರೆ ಮುಖ ಚಂದ ಕಾಣ್ತೈತಿ, ಮುಖ ತುಂಬಾ ಕಾಡಿಗೆ ಹಚ್ಚಿದ್ರೆ ಮುಖ ಚಂದ ಕಾಣ್ತೈತಿ. ನೀವು ನಮ್ಮ ಮುಖ ತುಂಬಾ ಬಡಿಯಕತ್ತೀರಿ ಅಷ್ಟು ಸೇರಿ ಇಡೀ. ನಾನು ಹೇಳೋದು ಸುಳ್ಳು ತಿಳ್ಕೊಬೇಡ್ರಿ. ಅಕಸ್ಮಾತ್ ಮುಂದೆ ಬರುವ ಫ್ಯಾಕ್ಟ್ರಿಗಳು ಕೊಪ್ಪಳಕ್ಕೆ ಬಂದ್ರೆ Koppal ನರಕಕ್ಕಿಂತ ಕನಿಷ್ಠ. ಇದಕ್ಕಿಂತ ನಾನು ಏನು ಹೆಚ್ಚಿಗೆ ಹೇಳಲ್ಲ. ನಮ್ಮ ಮೊನ್ನೆ ಹೇಳಿದಲ್ಲಿ ನಿಮ್ಗೆ ಏನು, ಇನ್ನು ಮ್ಯಾಲ ಬರೀ ಫ್ಯಾಕ್ಟ್ರಿಗಳು ಈ ಕಡೆ ಬಂದ್ರ ತೊಟ್ಟಲ್ಕ್ ಹೋಗೋರು ಕಡಿಮೆ, ಹೆಣಕ್ ಹೋಗೋರು ಜಾಸ್ತಿ ಆಗ್ತಾರೆ. ಇಷ್ಟೇ ನಾ ಹೇಳೋದು, ಇದಕ್ಕಿಂತ ಜಾಸ್ತಿ ಹೇಳಲ್ಲ. ನಿಮಗೆ ಎಷ್ಟರ ಮಟ್ಟಿಗೆ ಪರಿಸರದ ಬಗ್ಗೆ ಐತೆ ಇರೋ ಗೊತ್ತಿಲ್ಲ, ನನ್ಗೆ ಅದ್ರ ಬಗ್ಗೆ ಒಳ ಹೃದಯದಾಗ ತುಂಬಾ ಪ್ರೀತಿ. ಈಗ ಒಬ್ಬ ಮನುಷ್ಯ ಆರೋಗ್ಯ ಇರ್ಬೇಕಾದ್ರೆ ಒಂದು ಬ್ಯಾಲೆನ್ಸ್ ಡಯಟ್ ಅಂತ ಇರ್ತೈತಿ. ಪ್ರೋಟೀನ್ ಎಷ್ಟಿರ್ಬೇಕು, ವಿಟಮಿನ್ಸ್ ಎಷ್ಟಿರ್ಬೇಕು, ಈಗ ನೀವು ಉಣ್ತೀರಿ ರೊಟ್ಟಿ ಎಷ್ಟಿರ್ಬೇಕು, ಸಿಹಿ ಎಷ್ಟಿರ್ಬೇಕು, ಅನ್ನ ಅಷ್ಟಿದ್ರೆ ಚಲೋ. ಫ್ಯಾಕ್ಟ್ರಿ ಇರ್ಬೇಕು, ಒಕ್ಕಲ್ತನ ಇರ್ಬೇಕು, ಉದ್ಯೋಗ ಇರ್ಬೇಕು, ವ್ಯವಹಾರ ಇರ್ಬೇಕು, ಎಲ್ಲಾನು ಇರ್ಬೇಕು. ಮತ್ತು ಬರೀ ದೇಶ ಅಭಿವೃದ್ಧಿ, ನಾಡು ಅಭಿವೃದ್ಧಿ ಆಗ್ತೈತಂತ ಅಷ್ಟು ಡಂಪ್ ಮಾಡಿದ್ರ ನಮ್ಮ Koppal ಏನಾಗೈತಂದ್ರೆ ನಿಮಗೆ ಹೇಳ ನಾನು, Koppal ತಿಪ್ಪಾಗೈತೆ ನೋಡಿ ಅಷ್ಟೇ. ಇದಕ್ಕಿಂತ ಜಾಸ್ತಿ ಏನೂ ಆಗಿಲ್ಲ. ಸುಮ್ಮ ಹೈವೇದಾಗ ಹೋಗೋರಿಗೆ ಅಷ್ಟು ಮಟ್ಟಕ್ಕೆ ಬರ್ತಾರೆ, ಅದೊಂದಿಷ್ಟು ಗಾರ್ಡನ್ ಐತಂತ, ರೋಡ್ ಚಂದ ಐತ್ ಚಂದ ಐತಂತ. ರೋಡ್ನಿಂದ ಒಳಗ್ ಹೋದ್ರೆ ನಮ್ಮನ್ನೆಲ್ಲರನ್ನು ಉಗುಳಿ ಹೋಗ್ತಾರೆ ಅವ್ರು ಅಷ್ಟೇ ಜನ. ನೀವು ಗಿಣಿಗೇರಿಯಿಂದ ಹಿರೇಬಗನಾಳು ಆ ಕಡೆ ಎಲ್ಲ ಹೋಗ್ರಿ, ಆ ಮಕ್ಕಳ ಪರಿಸ್ಥಿತಿ ನೋಡ್ರಿ, ಕಣ್ಣೀರ್ ಕಪಾಳಕ್ ಬರ್ತಾರೆ.
ಅಲ್ಲಿ ಆರೋಗ್ಯದ ಪರಿಸ್ಥಿತಿ ಹೆಂಗೈತಿ? ಮಕ್ಕಳು ಸಾಲ್ಯಾಗ ಮಧ್ಯಾಹ್ನ ಸಾಲ್ಯಾಗ ಬಿಸಿ ಊಟ ಅನ್ನ ಉಂಡ್ರ ಎಲ್ಲ ಅದ್ರಾಗ ಬೂದಿ ಹೋಗಿ ವಾಂತಿ ಮಾಡ್ಕೊಂತಾವ. ಅವಕ್ಕೆ ಎಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ಅಸ್ಮಾ ಬಂದೈತಿ, ಕ್ಯಾನ್ಸರ್ ಬರಕತ್ತೈತಿ. ಹುಟ್ಟುವ ಮಕ್ಕಳು ಯುವಕರು ನಪುಂಸಕರಾಗಕತ್ತಾರ. ಗರ್ಭಿಣಿಯಲ್ಲಿ ಹುಟ್ಟುವ ಮಕ್ಕಳೆಲ್ಲ ಬುದ್ಧಿಮಾಂದ್ಯರಾಗಿ ಮಕ್ಕಳು ಹುಟ್ಟಕತ್ತಾರ. ಆಮೇಲೆ ಈ ಒಂದು 3-4 ವರ್ಷದ ವರದಿಯಿಂದ Koppal ಸ್ಟೇಟ್ ನೊಳಗೆ TB ಒಳಗೆ ಫಸ್ಟ್ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗೈತಿ. ಮತ್ತೆ ಇದಕ್ಕೆಲ್ಲ ಹೊಣೆ ಯಾರು? ಯಾರಾದ್ರೂ ಕೇಳ್ಬೇಕಲ್ಲ. ಅವರು ಫ್ಯಾಕ್ಟ್ರಿಯವರ ನಮ್ಮ ಆಯುಷ್ಯ ಕಡಿಮೆ ಆಗಕತ್ತೈತಿ, ಫ್ಯಾಕ್ಟ್ರಿಯವರ ಆಯುಷ್ಯ ಹೆಚ್ಚಾಗಕತ್ತೈತಿ. ಹಂಗ ಮಕ್ಳು ಇಷ್ಟು ಮಕ್ಳು ಇಷ್ಟು ಮಕ್ಳು ಇಷ್ಟು ತಗೊಂಡು ಅವ್ರ ಆಯುಷ್ಯ ಚಲೋ ಆಗಕತ್ತೈತಿ. ಮತ್ತೆ ಬದುಕದ್ ಹೆಂಗಿಲ್ಲ ಎಲ್ಲರೂ. ಊರ್ ಒಂದ ಕಿಲೋಮೀಟರ್ ಒಂದೊಂದು ಫ್ಯಾಕ್ಟ್ರಿ ತಂದು ಹಾಕಿದ್ರ ನಿಲ್ಲವ್ರು ಯಾರು? ಗಾಳಿ ಎಷ್ಟು ಕೆಡಕತ್ತೈತಿ. ಈಗ ನೀವೊಂದು ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂತ ಇರ್ತೈತಿ. ಕೊಪ್ಪಳದ್ದು ಜಿಂದಾಲ್ ತೆಗೆದ್ರ ಈಗ ಜಿಂದಾಲ್ದಾಗ 119 ಇರ್ತೈತಿ. 119 ಅಂದ್ರೆ ಅದು ಯೆಲ್ಲೋ ಝೋನ್ ಆಲ್ರೆಡಿ, ಮುಂದೆ ಬಂದ್ರೆ ರೆಡ್ ಝೋನ್, ವಿಷ ಬರೇ. Koppal ಈಗ ಜಿಂದಾಲ್ದಾಗ ಎಷ್ಟು ಏರ್ ಕೆಟ್ಟೈತಲ್ಲ, ಇವ್ ಯಾವ ಫ್ಯಾಕ್ಟ್ರಿ ಇಷ್ಟು ಫ್ಯಾಕ್ಟ್ರಿಗೆ ಅಷ್ಟು ಏರ್ ಕೆಟ್ಟೈತಿ. 105 ಏರ್ ಪೊಲ್ಯೂಷನ್ ಇದು ಇಲ್ಲೇ ಕೊಪ್ಪಳದಾಗ ಅಷ್ಟೇ ಐತಿ. ಈಗ ಉಳಿದ ಫ್ಯಾಕ್ಟ್ರಿ ಬಂದ್ರೆ ನಾವೇನ್ ಕುಡಿಬೇಕು? ಗಾಳಿ ಕುಡಿಬೇಕು, ವಿಷ ಕುಡಿಬೇಕು ಅಷ್ಟೇ. ಇದು ನೋಡೋರು ಯಾರು? ನೀರ್ ತಗೋದು. ಆಮೇಲೆ ಅದು ಎಷ್ಟು ಪೊಲ್ಯೂಷನ್ ಅದನ್ನ ಒಂದ್ ಅಂದಾಜಿಸ್ತಾರಂದ್ರ, ಒಬ್ಬ ಮನುಷ್ಯ ಸಿಗರೇಟ್ ಸೇರ್ಲಾರ್ದವ್ರು ದಿವಸ 2 ಸಿಗರೇಟ್ ಸೇರಿದಷ್ಟು ಕೆಟ್ಟ ಗಾಳಿ ಅಂತ. ಮತ್ ಸೇದವ್ರಿಗೆ ನೀವು ಒಂದೊಂದು ಪಾಕೆಟ್ +2 ಹಿಡ್ಕೊರಿ ನೀವು. ಪರಿಸ್ಥಿತಿ ಹೆಂಗಂತೀನಿ. ಆಮೇಲೆ ನೀರ್ ತಗೊಳ್ರಿ. ನೀರ್ ನಮ್ಮ ಭಾಗಕ್ಕೆ ಏನು ಒಂದು 10 ನದಿ ಹರಿತಾವ ನಿಮಗ್. Koppal, ರಾಯಚೂರು, ಬಳ್ಳಾರಿ, ವಿಜಯನಗರ, ಈ ಎಲ್ಲಾ ಜಿಲ್ಲೆಗಳಿಗಿರುವ ಒಂದೇ ಒಂದು ತಾಯಿ ಅಂದ್ರೆ ತುಂಗಭದ್ರ. ನಮಗ್ ಕುಡಿಯೋ ನೀರ್ ಹೆಂಗಿರ್ತಾವ? ಎಲ್ಲಾ ದಿವಸ ಪೇಪರ್ನಾಗ ಗೊತ್ತಿಲ್ಲ, ಹಸಿರು ಬಂದೈತಿ ಹಸಿರು ಬಂದೈತಿ ಅಂತ. ಇವೆಲ್ಲರೂ ಅಷ್ಟು ಬಿಟ್ಟಿದ್ದು ಮತ್ತೆ ಬ್ಯಾಸಿಗೆ ಓಸು ಹೋಗಿ ಹೊಳಿಗೆ ಸೇರ್ತಂದ್ರ ಏನು ಕುಡಿಬೇಕು ನಾವೆಲ್ಲ? ಮತ್ತೆ ಇದನ್ನ ಯಾರು ಕೇಳೋರು? ಮತ್ತ ಇಷ್ಟು ಕೃಷಿ ಭೂಮಿ ಅದ, ಅದು ಫ್ಯಾಕ್ಟ್ರಿ ಅವರು ಸಪೋಸ್ ಒಂದ್ 200 ಎಕರೆ ತಗೋತಾರ ಅಂತ ಹೇಳಿ ಪ್ರಶ್ನೆ, 200 ಎಕರೆ ತಗೊಂತಾರ, ಅದು ಬಿಡುವ ಹೊಗೆ ಸುತ್ತಮುತ್ತ 10-10 ಕಿಲೋಮೀಟರ್ ರೈತರಿಗೆಲ್ಲ ಹಾಳು ಮಾಡ್ತೈತೆ. ಆ 200 ಎಕರೆ ಸಮಸ್ಯೆ ಇಲ್ಲಿ, ಉಳಿದು ಬಿಡುವ ಹೊಗೆಯಿಂದ ಎಷ್ಟು ಸಮಸ್ಯೆ. ಇದು ಎಷ್ಟೋ ಫ್ಯಾಕ್ಟ್ರಿ ಬರಲಿ, ಎಷ್ಟೇ ಇಂಡಿಯಾ ಡಿಜಿಟಲ್ ಆಗ್ಲಿ, ಗೂಗಲ್ ನಿಂದ ರೊಟ್ಟಿ ಮಾತ್ರ ಡೌನ್ಲೋಡ್ ಮಾಡ್ಕೊಳಕ್ ಆಗೋದಿಲ್ಲ. ಅದಕ್ಕೆ ಭೂಮಿ ತಾಯಿನೇ ಬೇಕು ಅನ್ನೋದು.
ನೀವು ಉಣ್ಣುವ ರೊಟ್ಟಿ ಗೂಗಲ್ ಇಂದ ಡೌನ್ಲೋಡ್ ಮಾಡ್ಕೊಳಕ್ಕಾಗುತ್ತ ನಮ್ಗೆ? ಅದಕ್ಕೆ ಇಷ್ಟು ಮನ್ಯಾಗ ವಯಸ್ಸು ಮೊನ್ನೆ ನನ್ನ ಬಗನಾಗ ಹೋಗಿದ್ದೆ, ಅವು ಹೆಣ್ಮಕ್ಳು ಮುದುಕಿಯರು ಕೈ ಹಿಡಿದಿರ್ದಿಯಪ್ಪ, ಇದನ್ನ ಏನ್ ಮಾಡ್ಬೇಕಪ್ಪ ನಾವು? ಇಲ್ಲಿ ಎಲ್ಲ ಹೊಲ ಐತಿ, ಮನೆ ಐತಿ, ಇಲ್ಲಿ ಇರಕ್ಕೂ ಸಾಧ್ಯ ಇಲ್ಲ, ಮತ್ತೆ ಇದನ್ನ ಜಾಗ ಬಿಟ್ಟು ನಮಗ್ ಹೋಗಕ್ಕೂ ಆಗಲ್ಲ. ಈ ಪರಿಸ್ಥಿತಿ ಒಳಗೆ ಹೆಂಗ್ ಬದುಕಬೇಕು ಮನುಷ್ಯ? ಎರಡನೇ ವಿಚಾರ ಏನು ಅಂದ್ರ, ಬಹಳ ಮಂದಿ ಭಾರಿ ಕುತೂಹಲ ಇದೆ. ಏನು ಅಂದ್ರೆ, ಅಜ್ಜರ ಜಾತ್ರೆಯಾಗ ನನಗ ಮಠದ ಆವರಣ ಬಿಟ್ಟು ಎಲ್ಲಿ ಹೊರಗೆ ಕರ್ಕೊಂಡು ಹೋಗ್ಬೇಡ್ರಿ ಅಂದ್ರು, ಫ್ಯಾಕ್ಟ್ರಿ ಹೋರಾಟಕ್ಕೆ ಹೆಂಗ್ ಬರ್ತೀವಿ ಅಂತ ಕೇಳ್ಬೇಕಲ್ಲ ನೀವು. ಇದು ನೀವು ಈ ಕಾರ್ಯಕ್ರಮಕ್ಕೆ ಬಂದವರು ಕಡಿಮೆ, ಇದನ್ನ ಕೇಳಕ್ ಬಂದವರು ಬಹಳ ಮಂದಿ ನೀವೆಲ್ಲ. ಜಾತ್ರೆಗೆ ಇನ್ನೂ 3 ತಿಂಗಳಾಗಿದೆ ಹೇಳಿ ನಾನು ಒಟ್ಟ ಮಠದ ಕಂಪೌಂಡ್ ಬಿಟ್ಟು ಕರ್ಕೊಂಡು ಹೋಗ್ಬೇಡ್ರಿ ಅಂದವರು ಅವರ. ಈಗ ಈ ಫ್ಯಾಕ್ಟ್ರಿ ಬಂತಂದ್ರೆ "I am the first person to oppose" ಅಂತ ಹೇಳಿದವ್ರ ಅವರ. ಹೆಂಗ್ ಬಂದ್ರು? ಯಾಕೆ ಬಂದೆ? ಬರ್ಬೇಕಾದ್ರೇನು? ನೀವು ನೋಡಿ, Koppal, Koppal ದ ಸುತ್ತ ಹಳ್ಳಿಗಳು, ನಾವೊಬ್ಬನೇ ಅಲ್ಲ, ಮಠದ 18 ಜನ ಸ್ವಾಮಿಗಳು, ಮಠ, ಮಠದ ದಾಸೋಹ. ನಿಮ್ ಮನೆಗ್ ಬರ್ತೀನ, ಮನೆಗ್ ಬಂದು ಪಾದಪೂಜೆ ಮಾಡ್ಕೊಂಡಿರಿ, ನನ್ ಜೋಳಿ ಕಾಣಿಕ ಹಾಕಿರಿ, ರೊಕ್ಕ ಕೊಟ್ಟಿರಿ, ಮಠಕ್ಕೆ ಧಾನ್ಯ ಕೊಟ್ಟಿರಿ. ಇಸ್ಕೊಂಡ್ ಬಂದು ಜಾತ್ರೆ ಮಾಡಿ ಭಾರಿ ಸ್ವಾಮಿಗಳಪ್ಪ ಜಾತ್ರೆ ಮಾಡ್ತಾರಂತ ಅನಿಸ್ಕೊಳ್ಳು, ಅಥವಾ ಯಾವ ಜನರು ಭಕ್ತರು ಮಠದ ಎಲ್ಲ ಸ್ವಾಮಿಗಳಿಗೆ ಅನ್ನ ಕೊಟ್ಟು, ಮಠದ ಮಕ್ಕಳಿಗೆ ಭಿಕ್ಷೆ ಕೊಟ್ಟು, ಮಠದ ದಾಸೋಹ ನಡೆಸಿದಂತ ಭಕ್ತರ ಕಷ್ಟದೊಳಗಿದ್ದಾಗ ಒಂದು ಧ್ವನಿ ಎತ್ತಲಿಲ್ಲ ಅಜ್ಜ ಅನ್ನುವ ಆತ್ಮಸಾಕ್ಷಿ ವಿರುದ್ಧ. ನಾನು ಹೇಳಿದ್ದು ಸತ್ಯ, ಆದ್ರೆ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಸಹಿತ ನಾನು ನಡ್ಕೊಳಕ್ಕಾಗಲ್ಲ. ನನಗೆ ಇದನ್ನೆಲ್ಲ ಪರಿಸ್ಥಿತಿಗಳನ್ನು ಗೋಳು ನೋಡಿ ನಾನು ಇದಕ್ಕಿಂತ ಮುಂಚೆ ನನ್ನ ಆತ್ಮಸಾಕ್ಷಿಯಾಗಿ ನಡ್ಕೊಂಡೆ. ನನ್ನ ಭಕ್ತರಿಗೆ ಕಷ್ಟ ಬಂತು. ಇದು ಯಾವುದೇ ಜಾತಿ ಹೋರಾಟ ಅಲ್ಲ, ಇದು ಯಾವುದೇ ಧರ್ಮದ ಹೋರಾಟ ಅಲ್ಲ, ಇದು ಭೂತಾಯಿ, ಮನುಷ್ಯತ್ವ, ಎಲ್ಲರ ಹೋರಾಟ ಐತೆ. ನಾವು ಉಳಿಬೇಕಾಗೈತಲ್ಲ. ಅದಕ್ಕೆ ನನ್ನ ಆತ್ಮಸಾಕ್ಷಿ ನಾ ಯಾರಿಗೆ ಕೇಳಿದೆ, ನನ್ನ ಆತ್ಮಸಾಕ್ಷಿಗೆ ಕೇಳಿ. ನನ್ನ ಆತ್ಮಸಾಕ್ಷಿ ಏನ್ ಹೇಳ್ತು ಅಂದ್ರೆ, ಇಲ್ಲ, ಇದು ನಮ್ಮ ಸುತ್ತ ಹಳ್ಳಿಯ ಮಕ್ಕಳ ಕಷ್ಟದೊಳಗಿರುವಾಗ ಅವ್ರ ಧ್ವನಿ ಯಾರು ಕೇಳಿಲ್ಲ. ಕೇಳದೆ ಇರುವಾಗ ಅಜ್ಜ ನೀವೊಂದು ಹೇಳಲೇಬೇಕು, ಮುಂದಿನ ನನಗೆ ಗೊತ್ತಿಲ್ಲ, ನಾ ಹೇಳದೆ ಇದ್ರೆ ತಪ್ಪಾಗುತ್ತೆ ಅನ್ನುವ ವಿಷಯದಿಂದ ನನ್ನ ಎಲ್ಲ ಬಾರ್ಡರ್ ಅನ್ನು ಕ್ರಾಸ್ ಮಾಡಿ ನಾ ಬಂದು ಇದಕ್ಕೆ ಹೋರಾಟ ಇದನ್ನು ಮಾಡಬೇಕು ನಾವು.
ಇದನ್ನು ಮಾಡ್ಬೇಕಲ್ಲ ನಾವು. ನೆಲ ಹತ್ತಿ ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದರೆ ನಿಲ್ಲಬಹುದು. ಒಲೆಗೆ ಬೆಂಕಿ ಬಿದ್ದರೆ ನಡಿಬಹುದು, ಭೂಮಿಗೆ ಬೆಂಕಿ ಬಿದ್ದರೆ ಎಲ್ಲಿ ನಿಲ್ತೀರಿ ಹೇಳಪ್ಪ ನೀವು? ಒಲೆಗೆ ಬೆಂಕಿ ಬಿದ್ದರೆ ಹೊರಗೆ ಬರ್ತೀರಿ, ಮನಿ ಭೂಮಿಗೆ ಬೆಂಕಿ ಬಿದ್ದರೆ ಎಲ್ಲಿ ಹೋಗ್ತೀರಿ ನೀವೆಲ್ಲ ಉಸಿರು? ನಾರಿ ಮನೆಯಲ್ಲಿ ಕಳುವಡೆ, ಬೇಲಿ ಕೆಯ್ಯ ಮೈವೆಡೆ, ನಾರಿ ಮನೆಯಲ್ಲಿ ಕಳುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲ್ಲುವಡೆ. ಬಸವಣ್ಣಂತನ ಯಾರ ಮೇಲೆ ದೂರುದಪ್ಪ? ಬೇಲಿನ ಎತ್ತು ಹೊಲ ಮೈಯಾಕತ್ತು ಅಂದ್ರ, ಮನ್ಯಾಗಿದ್ದ ಹೆಂಡತಿಯ ಕಳು ಮಾಡಕತ್ಲಂದ್ರ, ನನಗ ಜನ್ಮ ಕೊಟ್ಟ ತಾಯಿಯ ಹಾಲ ನನಗ ವಿಷ ಕೊಡಕತ್ತಂದ್ರ ದೇವ್ರೇ ನಾ ಯಾರಿಗೆ ದೂರ್ಲ? ಯಾರ ಮೇಲೆ ದೂರದ? ಯಾರ ಮೇಲೆ ದೂರ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನನ್ನ ಮನಸ್ಸು, ನನ್ನ ಕಾನ್ಸಿಯಸ್, it told me, ನೀನು ಮುಂದಿನ ಆಗು ಹೋಗುಗಳ ಬಗ್ಗೆ ನಾನು ವಿಚಾರ ಮಾಡೋದಿಲ್ಲ, ಆದ್ರೆ ನನ್ನ ಮಕ್ಕಳು ಕಷ್ಟದಾಗಿದ್ದಾಗ, ಗವಿಸಿದ್ದಪ್ಪಜ್ಜನ ಮಕ್ಕಳು ಕಷ್ಟದಾಗಿದ್ದಾಗ ಅಜ್ಜ ಒಂದು ಧ್ವನಿ ಎತ್ತಲಿಲ್ಲ ಅನ್ನುವ ಆತ್ಮಸಾಕ್ಷಿ ವಿರುದ್ಧ ನಾನೆಂದು ನಡ್ಕೋಬಾರ್ದು ಅನ್ನೋ ಮನಸ್ಸಿಗೆ ನಾನೊಂದು ಮಾತು ಬರ್ತೀನಿ ಅಂತ ಹೇಳಿದೆ ನಾನು. ಇದಕ್ಕ ಅವರೆಲ್ಲ ಹಿರಿಯರು ಬಂದರು, ಅಜ್ಜರು ನೇತೃತ್ವ ವಹಿಸ್ಬೇಕಿದ್ದಕ್ಕಂತ ಎಲ್ಲ ಹಿರಿಯರು ಮತ್ತ ಸಂಘಟನೆಯವರು ಬಂದು ಹೇಳಿದ ಅಜ್ಜರು ನೇತೃತ್ವ ವಹಿಸ್ಬೇಕು. ನಾಂದೇನು Koppal ದಲ್ಲಿ ನಾ ಒಬ್ಬನೇ ಇರ್ತೀನಿ, ನೇತೃತ್ವ ವಹಿಸಕ್ ನೀವು ಯಾರು ಗಾಳಿಗಳು ಉಸಿರಾಡಲ್ಲ, ಏನ್ ನನಗ್ ಮುಂದೆ ಬಿಟ್ಟು ಆಮೇಲೆ ಹಿಂದುಳಿಬೇಕನ್ನೋರು. ನಾ ಯಾವ ಇದಕ್ಕೂ ನೇತೃತ್ವ ವಹಿಸುವುದಿಲ್ಲ. ನಾನು ನನ್ನ ಮೊನ್ನೆ ಜಾತ್ರೆಗೆ ಹೇಳಿದಲ್ಲ, ಅದಕ್ಕೆ ಬರ್ತದೆ ನಾನು ತಿಳಿತೀನಿ. ನಾನು ಯಾವುದ ನೇತೃತ್ವಗಳಿಗೆ, ಸಂಘಟನೆಗಳಿಗೆ ಮುಖಂಡತ್ವ, ನೇತೃತ್ವ ಅಂತ ಏನೂ ಇಲ್ಲ. ಆದ್ರೆ ಇದನ್ನು ಹೇಳ್ಬೇಕಾಗಿತ್ತು, ನಿಮಗೆಲ್ಲರಿಗೂ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕಾಗಿತ್ತು. ಅದಕ್ಕೆ ನಿಮ್ಮನ್ನೆಲ್ಲರಿಗೂ ಬರ್ಲಿಕ್ಕೆ ಹೇಳಿದ್ದೇನೆ, ನಿಮಗೆ ಸತ್ಯವಾದ ಮಾತುಗಳನ್ನು ಹೇಳ್ತಾ ಇದ್ದೇನೆ. ಇದನ್ನು ಹೇಳ್ಬೇಕು, ಇದನ್ನ ನಿಮಗೆ ಹೇಳಕ್ಕೆ. ಆಮೇಲೆ ಮೂರನೇ, ಯಾಕೆ ಅಜ್ಜವರು ಇದನ್ನ ಕರೆ ಕೊಟ್ಟರು ಅನ್ನೋದಕ್ಕೆ ನಿಮ್ಗೊಂದು ಮಾತು. ಮೂರನೇ, ಈಗ ಏನೇನೋ ಮಾತಾಡ್ತಿರ್ತೀವಿ. ಮಾತಾಡುವಾಗ ಈಗ ನೀವು ಫೋನ್ನವರು, ಮೀಡಿಯಾದವರು ಯಾವಾಗ ಕಟ್ ಮಾಡ್ತಿರೋ, ಯಾರನ್ನು ಕಟ್ ಮಾಡ್ತಿರೋ ಗೊತ್ತಾಗೋದು. ಅದನ್ನ ಏನು ಕಟ್ ಮಾಡಿ ಯಾವಾಗಾರ ಪೋಸ್ಟ್ ಮಾಡಿ ಏನೇನ ಬಿಡ್ತೀರಿ. ಅವ್ ಮೊನ್ನೊಬ್ಬ ಒಂದು ಬಿಟ್ಟಿದ್ದ, ಕಾರ್ಖಾನೆಗಳ ವಿರುದ್ಧ ಗವಿಶ್ರೀಗಳು ಸೊಟ್ಟು ಹೊಡೆದಿದ್ದಾರೆ. ನಾಂದೆ ಬಪ್ಪರೇ, ಕಾರ್ಖಾನೆಗಳ ವಿರುದ್ಧ ಸೊಡ್ಡು ಹೊಡೆದಿದ್ದಾರೆ. ಕಾರ್ಖಾನೆಗೆ ಹೋಗಿ ದುಡ್ಡು ಹೊಡೆಯವ ಅವ, ಸೊಡ್ಡು ಹೊಡೆಯವ.
ಹೌದಲ್ರಿ? ಅಂದ್ರೆ ದುಡ್ಡು ಇವ್ರು ಹೊಡ್ಕೊಂಡ್ ಅಡ್ಡಾಡೋರು, ಸೊಟ್ಟ ನನಗೆ ಹೊಡ್ಯಾಕ ಹಚ್ಚ. ನಿಮ್ಮ ಗೆರೆ ಎಲ್ಲ ಬಲ್ಲೆ ನಾ. 35 ವರ್ಷ ಆತು ಈ ಊರಾಗ. ಎಷ್ಟು ಮಂದಿ ಸ್ವಾಮಿಗಳಿಗೆ ಸೊಟ್ಟ ಹೊಡಿಸಿ ಮಣ್ಣು ಮುಗಿಸಿಲ್ಲ ನೀವು? ಅಂದ್ರೆ ಬೇರೆ ಇನ್ನೂ ಐತೆ ಹೇಳ್ರಪ್ಪ. ಇನ್ನು ಬಾಳ ಅದಾವ್ ನಿಮ್ಗೆ. ಸ್ವಲ್ಪ ಸ್ವಲ್ಪ ನಾವು ಸ್ವಲ್ಪ ಬೈಲಿಕ್ಕಿದ್ದಾಗ ಏನ್ ಹಿಂಗ್ ಸೊಟ್ಟ ಹೊಡಿಸಿ ಹೊಡಿಸಿ ಸ್ವಾಮಿಗಳು ಒಪ್ಪಿಸಿ ಒಪ್ಪಿಸಿ ಏನೇನು ಮಾಡಿಲ್ಲ ನೀವೆಲ್ಲ ಭಕ್ತರು ಗೊತ್ತಿಲ್ಲ ನಮ್ಗೆ. ಆದ್ರೆ ನನಗ ಅದರ ಪ್ರಶ್ನೆ ಇಲ್ಲ, ಈ ನಾಡಿನ ಮಕ್ಕಳ ಪ್ರಶ್ನೆ. ನಾ ಗವಿಸಿದ್ದಪ್ಪಜ್ಜನ ಎಷ್ಟು ಪ್ರೀತಿಸ್ತೀನಿ, ನಿಮ್ಮನ್ನು ಅಷ್ಟು ಪ್ರೀತಿಸ್ತೀನಿ. ಅಂದ್ರೆ ಖುಷಿ ಆಗುತ್ತೆ ನನಗೆ ಅಷ್ಟೇ. ಇನ್ ನಿಮ್ ಬಗ್ಗೆ ಹೇಳ್ಬೇಕಾಗಿದೆ. ಮತ್ತೊಬ್ಬ ಯಾವನ ಪೋಸ್ಟ್ ಮಾಡಿದ್ದಾನೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗುಡುಗು ಹಾಕಿದ ಗವಿಸಿದ್ದ. ನೀವ್ ಯಾವಾಗಲೇ ಕೇಳಿದ್ರೆ ನನ್ನ ಮನಸ್ಸು ಜೀವನದಾಗ ಯಾರು ನನಗ ಗುಡಿಗೆ ಹೋಗ್ಯಾರ ಬಹಳ ಮಂದಿ. ಯಾರು ಗುಡುಗಿದ್ರು ಒಂದ್ ದಿವ್ಸ ಅಡಗ್ತಾರೆ ಅವ್ರನ್ನ ಸುಮ್ಮನೆ ನಾನು. ಅಂದ್ರೆ ಹಿಂಗ್ ಹೇಳಿ ಏನ್ ಮಾಡ್ಬೇಕಂತ ಇವ್ರು ಗುಡುಗು ಹಾಕಿದ ಗವಿಸಿದ್ದ. ನನ್ನ ಜೀವನದಲ್ಲಿ ಯಾರಿಗೆ ಗುಡುಗು ಗಿಡುಗು ಹಾಕಿಲ್ಲ. ನಾನು ಗುಡುಗಿನಿಂದ ಯಾರನ್ನು ಗೆದ್ದಿಲ್ಲ, ಹೃದಯದಿಂದ ಗೆದ್ದಿನಿ, ಪ್ರೇಮದಿಂದ ಗೆದ್ದಿನಿ. ಇಡೀ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಅಂದ್ರೆ ಒಂದು ಸಂವಿಧಾನಿಕ ಅತ್ಯಂತ ಶ್ರೇಷ್ಠ ಸ್ಥಾನ. ವ್ಯಕ್ತಿ ಯಾರೇ ಇರಲಿ, ಅದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಅಂದ್ರೆ ನಾನು ಅತ್ಯಂತ ಗೌರವದಿಂದ ಕಾಣ್ತೇನೆ. ಗುಡುಗು ಹಾಕುವ ವ್ಯಕ್ತಿ ನಾನು. ಇದನ್ನ ನೀವು ಪೋಸ್ಟ್ ಮಾಡೋರು ಸ್ವಲ್ಪ ಪೋಸ್ಟ್ ಮಾರ್ಟಮ್ ಮಾಡ್ಬೇಡ್ರಿ, ಪೋಸ್ಟ್ ಕಳಿಸ್ರಿ, ಸತ್ಯ ಐತಿ. ಆಮೇಲೆ ನಾಲ್ಕನೇ ವಿಷಯ, ಈ MSPL ಬಂತು. MSPL ವಿಷಯ ಬಂದಾಗ ಯಾಕೆ MSPL ವಿರೋಧ ಮಾಡಬೇಕು? ಅವ್ರು ಯಾರೋ ಹೇಳ್ತಾ ಇದ್ರು, ಯಾಕೆ Koppal? Koppal ಏನೈತಿ ಗೊತ್ತಾ? ಇದೊಂದು ಸಾಂಸ್ಕೃತಿಕ ರಾಜಧಾನಿ, ಭಕ್ತಿಯ ರಾಜಧಾನಿ. ನಿಮ್ಮೂರು ಹೆಂಗೈತಂದ್ರ, ಯಾರ ಕಾಣ್ಲಿ ಬಂದ ಜನರಿಗೆ ಬರೇ ನೀರು ಕೇಳಿದ್ರ ಹಾಲು ಕೊಟ್ಟು ಉಣಿಸಿ ಕಳಿಸುವ ಜನ ಈ Koppal ನಾಡಿನವರು. ನೀರು ಕೈ ನೀರು ಕೊಟ್ರೆ ಅಂದ್ರೆ ಹಾಲು ಕೊಟ್ಟು ಉಣಿಸಿ ಕಳಿಸುವ ಮಾತೃ ಹೃದಯದ ಜನ. ನೀವು ಒಂದ್ ವೇಳೆ ಫ್ಯಾಕ್ಟರಿ ಬಂತು ಅಂದ್ರೆ ನಿಮ್ಮ ಊರಾಗ ಅವು ಬರೇ ಅಲ್ಲಿ ಹೊರಗಿನ ಎಲ್ಲ ಸೇರ್ಕೊಂಡು ನಿಮ್ಮ ಊರವ್ರಿಗೆ ನೀವ ಯಾವ ಊರವ್ರಿ ಅಂತ ಕೇಳೋ ಪ್ರಸಂಗ ಬರ್ತದೆ. ಇಷ್ಟು ಫ್ಯಾಕ್ಟ್ರಿ ಬಂದಾವಲ್ಲ, ಆ ಫ್ಯಾಕ್ಟ್ರಿ ಮುಂದೆ ಯಾವ ಅಂಗಡಿ ಅದಾವು? ಒಂದು ಎಗ್, ಇನ್ನೊಂದು ಪೆಗ್, ಇವೆರಡ ಅಂಗಡಿ ಬಂದಾವ ಅದ್ರ ಮುಂದೆ. ಇದನ್ನ ಗಳಿಸ್ಯಾರ ಅಷ್ಟು. ಅಲ್ಲಿ ಏನದ ಹೇಳಿ?
ರನ್ನ ಈ ನಾಡು, ಈ ದೇಶ, Koppal ಎಷ್ಟು ಎಂಥ ಭೂಮಿ, ಬಿಳಿ ಅರಳೆಯಂತೆ, ಗಂಗಾಜಲದಂತೆ, ಕೊಪ್ಪಣಾಚಲದಂತೆ ಪವಿತ್ರ ಮಾತು ಭಕ್ತಿ ಮತ್ತು ಚರಿತ್ರೆ. Koppal ಎಷ್ಟು ಪವಿತ್ರ ಅಂದ್ರ ಬಿಳಿ ಅರಳೆಯಂತೆ. ಈ ಊರ್ ಎಷ್ಟಿತ್ತು ಅಂದ್ರ ಹಿಂದಕ್ಕ, ಈಗ ಫ್ಯಾಕ್ಟ್ರಿ ಬಂದಾಗ ಅಲ್ಲ ಹೇಳುದು, ಇದಕ್ಕಿಂತ ಮೊದಲು ಬಿಳಿ ಅರಳೆಯಂತೆ, ಈಗ ಬರೇ ಕರಿ ಅರಳೆಯಂತೆ, ಗಂಗಾಜಲದಂತೆ. ರನ್ನ ಎಷ್ಟು ಚಲೋ ಮಾತು ಹೇಳಿ ಎಷ್ಟು ಖುಷಿ ಆಗ್ತೈತೆ ಅಂದ್ರ, ಈಗ ಗಂಗೆಯೊಳಗ ಮುಳುಗ್ಬೇಕಂತ ತ್ರಿವೇಣಿ ಸಂಗಮಕ್ಕೆ ಹೋಗ್ತಾರಲ್ಲ, ಅವಾಗ ಗಂಗೆನೇ ತ್ರಿವೇಣಿ ಸಂಗಮ ಇದ್ದಂಗಿತ್ತು ಅಂತ ರನ್ನ ಬರೀತಾನ. ಕೊಪ್ಪಣಾಚಲದಂತೆ ಪವಿತ್ರ. ಇಂಥ ಸಾಂಸ್ಕೃತಿಕ ಊರು, ಸಾಹಿತಿಗಳ ಊರು, ಕಲಾವಿದರ ಊರು, ರೈತರ ಊರು, ಹುಟ್ಟು ಹೋರಾಟಗಾರರು, ರೈತರು, ಇದನ್ನು ತಗೊಂಡು.